ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ದೇವಾನ ದೇವತೆಗಳನ್ನು ನಿನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಹಮ್ಮಿಕೊಂಡಿರುವಂತ ಐದನೇ ದಿನದ ರೈತನಿಗೋಸ್ಕರವಾಗಿ ಪೂಜ್ಯ ಶ್ರೀ ಕುಮಾರ ಮಹಾರಾಜರ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಗೌರವಿಸೋಣ. ಈ ಕಾರ್ಯಕ್ರಮನೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ದೇಶದ ಬೆನ್ನೆಲುಬು ಅಂತ ಹೇಳೋದು ಮತ್ತು ಆ ರೈತನ ಬೆನ್ನ ಮೂಲ. ಅದಕ್ಕೆ ಇಲ್ಲಿ ಅವರು ಬೆಳೆದಿರುವಂತಹ, ಶ್ರಮ ಪಟ್ಟಿರುವಂತಹ ಅನ್ನವನ್ನು ತಿಂದಿದ್ದಕ್ಕರಾದ್ರ ಶೀಘ್ರದಲ್ಲೇನೆ ಆ ಖರೀದಿ ಕೇಂದ್ರವನ್ನು ಮಾಡಿ ಆ ರೈತನಿಗೆ ಉತ್ತಮ ಬೆಲೆಯನ್ನು ಕೊಡುವಂತಹ ಪ್ರಯತ್ನವನ್ನು ಎಲ್ಲ ಅಧಿಕಾರಿಗಳು, ಸರ್ಕಾರಗಳು ಮಾಡಬೇಕನ್ನುವಂತ ಒತ್ತಾಯ ಈ ಕಾರ್ಯಕ್ರಮ ಅನ್ನುವಂತ ಮಾತನ್ನೇ ಸಂದರ್ಭದಲ್ಲಿ. ಈಗ ನಮ್ಮ ಜೊತೆ ಒಂದಿಷ್ಟು ಜನ ಬರಬೇಕು. ನಾವು ರೈತರು ಬಂದು ನಾವು ಪ್ರಮುಖ ಎಲ್ಲ ನಮ್ಮ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವಂತ ಎಲ್ಲ ಓಣಿಗಳಿಗೆ ಹೋಗಿ ನಾಳೆ ಲಕ್ಷ್ಮೇಶ್ವರ ಬಂದ್ ಕರೆಯನ್ನು ನಮ್ಮೆಲ್ಲ ರೈತ ಮುಖಂಡರು.
ಬಾಕಿ ಸುಮ್ಮನೆ ಅಲ್ಲಿ ರೇಟ್ ಕೊಟ್ಟರು ಅವರಿಗೆ. ನನ್ನ ರೈತರು ಮನಸ್ಸು ಮಾಡಿದ್ರೆ ನಿಮ್ಮ ಸರ್ಕಾರನ ಮುಂದಿನ ಸಲ ಚೂರ ಮಾಡ್ತಾರೆ. ನಾನು ರಾಜಕೀಯ ಮಾತಾಡೋದಿಲ್ಲ. ಯಾವ ಪಕ್ಷ, ಯಾವ ಪತ್ರಕರ್ತರು ಯಾವ ಪಕ್ಷದ ಪರವಾಗಲ್ಲ, ವಿರೋಧ ಪಕ್ಷದವ್ರು ನಾವು. ಇವತ್ತು ಉತ್ತರ ಕನ್ನಡ, ವಿಶೇಷವಾಗಿ ದಾವಣಗೆರೆಯಿಂದ ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ಆಮೇಲೆ ಬಿಜಾಪುರ, ಬೆಳಗಾವಿ, ಕಾರವಾರ, ಶಿರಸಿ, ಯಲ್ಲಾಪುರ, ಬಾಗಲಕೋಟೆ ಎಲ್ಲಾ ಕಡೆಗೂ ಸುಮಾರು ಲಕ್ಷಾಂತರ ಕೋಟಿ ಮೆಕ್ಕೆಜೋಳ ಇದು ಖರೀದಿಯಾಗಲೇ ಬಿದ್ದಿದೆ.